ನಮಸ್ಕಾರ ವೀಕ್ಷಕರೇ. ಪ್ರಪಂಚದ ವಿವಿಧ ರಾಷ್ಟ್ರಗಳಲ್ಲಿ ಮೂಲಭೂತವಾದಿಗಳು ಹಾಗೂ ಮತಾಂಧರ ಅಟ್ಟಹಾಸ ಹೆಚ್ಚಾಗ್ತಾ ಇದೆ. ಸದ್ಯ ಬಾಂಗ್ಲಾದಲ್ಲಿ ಆಗಿರೋ ಘಟನೆ ಕಂಡು ವಿಶ್ವವೇ ಬೆಚ್ಚಿ ಬಿದ್ದಿದೆ. ಈಗ ಎಲ್ಲರ ಚಿತ್ತ ನೆಟ್ಟಿರೋದು ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರತ್ತ. ಈಗಾಗಲೇ ಮತಾಂಧರ ವಿರುದ್ಧ ಗುಟುರು ಹಾಕ್ತಾ ಇರೋ ಟ್ರಂಪ್ ಅಮೆರಿಕದಲ್ಲಿ ತಲೆ ಎತ್ತಿರೋ ವಿಷ ಸರ್ಪಗಳಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಅಮೆರಿಕ ಮಾತ್ರವಲ್ಲದೆ ಮಿತ್ರ ರಾಷ್ಟ್ರಗಳಲ್ಲಿ ಹಾಗೂ ವಿಶ್ವದಾದ್ಯಂತ ಜನರ ನೆಮ್ಮದಿ ಹಾಳು ಮಾಡ್ತಾ ಇರುವವರ ವಿರುದ್ಧ ಸಮರ ಸಾರಿದ್ದಾರೆ. ಇಸ್ರೇಲ್ ನಾಗರಿಕರನ್ನ ಒತ್ತೆಯಾಳು ಮಾಡಿಕೊಂಡಿರೋ ಹಾಮಾಸ್ ಉಗ್ರರಿಗಂತೂ ಡೆಡ್ ಲೈನ್ ಕೊಟ್ಟಿದ್ದಾರೆ. ನಾನು ಗೆದ್ದು ಬರೋದು ಗ್ಯಾರಂಟಿ, ಅಮೆರಿಕವನ್ನ ದುಷ್ಕರ್ಮಿಗಳಿಂದ ಕ್ಲಿಯರ್ ಮಾಡೋದು ಗ್ಯಾರಂಟಿ ಅಂತ ಹೇಳಿದ್ದಾರೆ. ಉಗ್ರರ ವಿರುದ್ಧ ಮೆಗಾ ಆಪರೇಷನ್ನಲ್ಲಿ ವಿಶ್ವದ ದಿಗ್ಗಜ ದೇಶಗಳು ಟ್ರಂಪ್ ಜೊತೆ ಕೈ ಜೋಡಿಸಲಿವೆ ಅನ್ನೋ ಬಗ್ಗೆಯೂ ಚರ್ಚೆಗಳಾಗ್ತಾ ಇವೆ. ಹಾಗಿದ್ರೆ ಟ್ರಂಪ್ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಏನೇನೆಲ್ಲ ಆಗುತ್ತೆ? ಗೆಲುವಿನ ಜೋಶ್ನಲ್ಲಿರೋ ಟ್ರಂಪ್ಗೆ ಕಂಟಕ ಯಾವುದು? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಇಡೀ ವಿಶ್ವ ಈಗ ಚಿತ್ತ ನೆಟ್ಟಿರೋದು ಅಮೆರಿಕ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರತ್ತ. ಟ್ರಂಪ್ ಬರ್ತಾ ಇದ್ದ ಹಾಗೆ ಒಂದಷ್ಟು ಕ್ರಾಂತಿ ಆಗೋದು ಗ್ಯಾರಂಟಿ ಅನ್ನೋ ವಾತಾವರಣ ನಿರ್ಮಾಣ ಆಗಿದೆ. ಕಟ್ಟರ್ ಬಲಪಂಥೀಯ ನಾಯಕ ಆಗಿರೋ ಟ್ರಂಪ್ ಮತಾಂಧರು ಮೂಲಭೂತವಾದಿಗಳ ವಿರುದ್ಧ ನೇರ ನೇರವಾಗಿ ಟಾಂಗ್ ಕೊಡ್ತಾರೆ. ಜಾತ್ಯತೀತ ಗುಂಗಲಿರೋ ಅಮೆರಿಕನ್ ಪ್ರಜೆಗಳು ದೇಶವನ್ನ ಯಾವ ಹಂತಕ್ಕೆ ತಂದಿಟ್ಟಿದ್ದಾರೆ ಅನ್ನೋದನ್ನ ಪದೇ ಪದೇ ಟ್ರಂಪ್ ಹೇಳ್ತಾನೆ ಇದ್ದಾರೆ. ನಾನು ಅಧಿಕಾರಕ್ಕೆ ಬಂದ ತಕ್ಷಣ ಮೊದಲ ಕೆಲಸವೇ ಮೂಲಭೂತವಾದಿಗಳನ್ನ ಅಮೆರಿಕದಿಂದ ತೊಲಗಿಸೋದು ಅನ್ನೋದನ್ನ ನೇರ ನೇರವಾಗಿ ಹೇಳಿದ್ದಾರೆ. ಈಗ ಇಸ್ರೇಲ್ ಬೆನ್ನಿಗೆ ಗಟ್ಟಿಯಾಗಿ ನಿಂತು ಟ್ರಂಪ್ ಆಡಿರೋ ಮಾತುಗಳು ವಿಶ್ವದ ಎಲ್ಲಾ ಮತಾಂಧರಿಗೂ ಕೊಟ್ಟ ಎಚ್ಚರಿಕೆ ಅನ್ನೋದು ಕ್ಲಿಯರ್ ಕಟ್ ಆಗ್ತಾ ಇದೆ. ಅಲ್ಪ ಜನಸಂಖ್ಯೆ ಇದ್ರೂ ಎದೆ ಕೊಟ್ಟು ಹೋರಾಡ್ತಾ ಇರೋ ಇಸ್ರೇಲ್ಗೆ ಟ್ರಂಪ್ ಮಾತಿಂದ ಆನೆ ಬಲ ಬಂದಂತಾಗಿದೆ. ಈ ನವೆಂಬರ್ನಲ್ಲಿ ನಾನು ಅಮೆರಿಕ ಅಧ್ಯಕ್ಷ ಸ್ಥಾನಕ್ಕೆ ಏರೋದು ಶತಸಿದ್ಧ. ಅಷ್ಟರ ಒಳಗೆ ಇಸ್ರೇಲ್ನ ಒತ್ತೆಯಾಳುಗಳನ್ನ ನೀವಾಗೆ ಬಿಟ್ರೆ ಬಚಾವಾಗ್ತೀರಾ, ಇಲ್ಲ ಅಂದ್ರೆ ಅದಕ್ಕೆ ತಕ್ಕ ಬೆಲೆಯನ್ನ ನೀವು ತೆರಬೇಕಾಗತ್ತೆ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಟ್ರಂಪ್. ಈ ಮಾತನ್ನ ಅವರು ಹೇಳಿದ್ದೇ ತಡ ದೊಡ್ಡ ಮಟ್ಟದಲ್ಲಿ ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ಜನರಿಂದ ಬೆಂಬಲ ವ್ಯಕ್ತವಾಯಿತು. ಈ ಹಿಂದೆ ಹಾಲಿ ಅಧ್ಯಕ್ಷ ಜೋ ಬೈಡನ್ ರನ್ನ ಬ್ಯಾಡ್ ಪ್ಯಾಲೆಸ್ತೀನಿಯನ್ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಈಗ ಇನ್ನೊಂದು ಹಂತ ಮುಂದಕ್ಕೆ ಹೋಗಿ ಹಾಮಾಸ್ ಉಗ್ರರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಸದ್ಯ ಇಸ್ರೇಲ್ ಏಕಾಂಗಿಯಾಗಿ ಗಾಜಾದಲ್ಲಿ ಅಬ್ಬರಿಸಿ ಹಾಮಾಸ್ಗೆ ಮುಕ್ತಿ ಮಾರ್ಗವನ್ನ ತೋರಿಸ್ತಾ ಇದೆ. ಪ್ರಪಂಚದ ಕೆಲ ಗಣ್ಯರೆಲ್ಲ ಕಾಸಿಗಾಗಿ ಉಗ್ರರ ಪರ ಕಣ್ಣೀರು ಹಾಕಿದ್ರು ಇಸ್ರೇಲ್ don't care ಅನ್ನೋ ಹಾಗೆ ಮುನ್ನುಗ್ತಾ ಇದೆ. ಈ ಹೊತ್ತಲ್ಲಿ ಟ್ರಂಪ್ ಕೈ ಜೋಡಿಸಿದ್ರೆ ಹಾಮಾಸ್ ನಾಮಾವಶೇಷ ಆಗೋದ್ರಲ್ಲಿ ಯಾವ ಅನುಮಾನಗಳು ಇಲ್ಲ ಎನ್ನುವಂತಾಗಿದೆ. ಇನ್ನು ಅಮೆರಿಕದ ವಿಚಾರಕ್ಕೆ ಬಂದ್ರೆ ಅಲ್ಲಿನ ಜನಸಾಮಾನ್ಯರು ಬೈಡನ್ ಆಡಳಿತದಲ್ಲಿ ರೋಸಿ ಹೋಗಿದ್ದಾರೆ. ಹುಟ್ಟಿ ಬೆಳೆದ ಸ್ವಂತ ಜಾಗದಲ್ಲಿ ಮೂಲ ನಿವಾಸಿಗಳನ್ನ ಯಾರ್ಯಾರೋ ಬಂದು ಹೆದರಿಸ್ತಾರೆ, ಗಲಾಟೆ ಮಾಡ್ತಾರೆ, ರಸ್ತೆಗಳಲ್ಲಿ ಪ್ರೊಟೆಸ್ಟ್ ಮಾಡಿ ಜನರಿಗೆ ತೊಂದರೆ ಕೊಡ್ತಾರೆ, ಸಿಕ್ಕ ಸಿಕ್ಕವರ ಮೇಲೆ ಹಲ್ಲೆ ನಡೆಸ್ತಾರೆ, ಅಮೆರಿಕದಲ್ಲೇ ಅವರ ರಾಷ್ಟ್ರ ಧ್ವಜವನ್ನ ಕಿತ್ತೆಸೆದು ಪ್ಯಾಲೆಸ್ತೀನ್ ಧ್ವಜವನ್ನ ಹಾರಿಸ್ತಾರೆ. ನೋಡ ನೋಡ್ತಾ ಇದ್ದ ಹಾಗೆ ಅಮೆರಿಕ ಹುಚ್ಚರ ಸಂತೆ ಆಗ್ತಾ ಇದ್ರು ಹೇಳೋರು ಕೇಳೋರು ಯಾರು ಇಲ್ಲದಂತಾಗಿದೆ.
ಇದು ಅಲ್ಲಿನ ಒಂದು ವರ್ಗದ ಕೂಗಾದ್ರೆ, ಇನ್ನು ಕೆಲವರು ಬೈಡನ್ ಪರಿಸ್ಥಿತಿಯನ್ನ ನೋಡಿ ಟ್ರಂಪ್ ಪರ ಜೈ ಅಂತಿದ್ದಾರೆ. ಯಾವ ವಿಚಾರಗಳು ಬೈಡನ್ಗೆ ನೆನಪಿರೋದಿಲ್ಲ, ಯಾವ ಸಮಸ್ಯೆ ಬಗ್ಗೆಯೂ ತುಟಿ ಬಿಚ್ಚೋದಿಲ್ಲ. ಮೂಲಭೂತವಾದದ ಬೆಂಕಿಯಲ್ಲಿ ಅಮೆರಿಕ ಬೇಯ್ತಾ ಇದ್ರೂ ಒಂದೇ ಒಂದು ಕ್ರಮ ಕೈಗೊಳ್ಳೋದಿಲ್ಲ. ಆದ್ರೆ ಇನ್ನೊಂದು ದಿಕ್ಕಲ್ಲಿ ಅಮೆರಿಕದ ಪ್ರತಿ ಪ್ರಜೆಯ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ಟ್ರಂಪ್ ಅರಿತಿದ್ದಾರೆ. ಈ ಹೊತ್ತಲ್ಲಿ ಟ್ರಂಪ್ಗೆ ಬೆಂಬಲ ಕೊಟ್ರೆ ಅಮೆರಿಕ ಸುಧಾರಿಸುತ್ತೆ ಅನ್ನೋದು ಬಹುತೇಕರ ಏಕೈಕ ಅಭಿಪ್ರಾಯ. ಇದು ಟ್ರಂಪ್ಗೆ ಅಡ್ವಾಂಟೇಜ್ ಆಗಿದೆ. ಅಂದಹಾಗೆ ಟ್ರಂಪ್ ಅಧಿಕಾರಕ್ಕೆ ಬರೋದು ಕೇವಲ ಅಮೆರಿಕ ಹಾಗೂ ಇಸ್ರೇಲ್ ದೃಷ್ಟಿಯಿಂದ ಮಾತ್ರ ಉತ್ತಮವಲ್ಲ, ಇಡೀ ವಿಶ್ವದ ದೃಷ್ಟಿಯಿಂದ ಉತ್ತಮ ಎನ್ನಲಾಗ್ತಾ ಇದೆ. ಅದಕ್ಕೆ ಸಾಕಷ್ಟು ಕಾರಣಗಳು ಇವೆ. ಬೈಡನ್ ನೋಡೋದಕ್ಕೆ ಸೈಲೆಂಟ್, ಎಲ್ಲವನ್ನೂ ಮರಿತಾರೆ, ಅಯ್ಯೋ ಪಾಪ ಅನ್ಸೋ ರೀತಿ ಇದ್ದಾರೆ. ಆದ್ರೆ ಅವರ ಆಡಳಿತದಲ್ಲಿ ಇಡೀ ವಿಶ್ವದ ನೆಮ್ಮದಿ ಹಾಳಾಗಿದೆ. ಒಂದು ಕಡೆ ಉಕ್ರೇನ್, ಬಾಂಗ್ಲಾದೇಶ್, ಮಿಡಲ್ ಈಸ್ಟ್ ಸೇರಿ ಹಲವು ಕಡೆಗಳಲ್ಲಿ ನಡೀತಾ ಇರೋ ಗಲಭೆಗಳಲ್ಲಿ ಅಮೆರಿಕದ ಇನ್ವಾಲ್ವ್ಮೆಂಟ್ ಇದೆ. ಸುಮ್ಮನಿದ್ದವರನ್ನ ಕೆಣಕೋದು, ಒಬ್ಬರ ಪರ ನಾನಿದ್ದೇನೆ ಅಂತ ಸ್ಟೇಟ್ಮೆಂಟ್ ಕೊಡೋದು, ಯುದ್ಧ ಮಾಡೋದಕ್ಕೆ ಅಸ್ತ್ರಗಳನ್ನ ಕೊಟ್ಟು ಪ್ರಚೋದಿಸೋದು, ಇದೆಲ್ಲವೂ ಬೈಡನ್ ಆಡಳಿತದಲ್ಲಿ ನಡೀತಾ ಇದೆ. ಇದೇ ಟ್ರಂಪ್ ಅಧಿಕಾರದಲ್ಲಿ ಆಫ್ಘನ್ ಆಂತರಿಕ ಕಲಹ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತು. ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಅದಕ್ಕೂ ನಮಗೂ ಸಂಬಂಧವೇ ಇಲ್ಲ ಅಂತ ಟ್ರಂಪ್ ಆಚೆ ಬಂದ್ರು. ಆದರೆ ಬೈಡನ್ ಎಲ್ಲಾ ವಿಚಾರದಲ್ಲೂ ಮೂಗು ತೂರಿಸಿ ವಿಶ್ವಕ್ಕೆ ಕಂಟಕ ಆಗ್ತಾ ಇದ್ದಾರೆ. ಇನ್ನು ಟ್ರಂಪ್ ಮಾತುಗಳು ಖಡಕ್ ಹಾಗೂ ಅವರ ವ್ಯಕ್ತಿತ್ವ ಆಕ್ರಮಣಕಾರಿ ಅನ್ನೋದು ಮೇಲ್ನೋಟಕ್ಕೆ ಭಾಸವಾಗುತ್ತೆ. ಆದ್ರೆ ಅವರು ಯಾವತ್ತೂ ದಿಢೀರ್ ನಿರ್ಧಾರಗಳನ್ನ ತೆಗೆದುಕೊಂಡು ಅಮೆರಿಕವನ್ನ ಅಲ್ಲಿನ ಜನರನ್ನ ಸಿಕ್ಕಿಸೋ ಕೆಲಸಗಳನ್ನ ಮಾಡೇ ಇಲ್ಲ. ಇದಕ್ಕೂ ಕೂಡ ಸಾಕಷ್ಟು ಉದಾಹರಣೆಗಳು ಸಿಗ್ತಾ ಹೋಗುತ್ತವೆ. ಉತ್ತರ ಕೊರಿಯಾದ ನಾಯಕ ಕಿಮ್ ಜಾಂಗ್ ಉನ್ ಮೇಲೆ ಇಡೀ ವಿಶ್ವಕ್ಕೆ ಒಂದು ಅಭಿಪ್ರಾಯವಿದೆ. ಟ್ರಂಪ್ ಕಿಮ್ ಭೇಟಿ ಇಡೀ ವಿಶ್ವದ ಗಮನವನ್ನ ಸೆಳೆದಿತ್ತು. ಉತ್ತರ ಕೊರಿಯಾಗೆ ಕಾಲಿಟ್ಟು ಕಿಮ್ ಜೊತೆ ಮಾತುಕತೆ ನಡೆಸಿ ಬಾಂಧವ್ಯವನ್ನ ಬೆಳೆಸಿಕೊಳ್ಳುವಲ್ಲಿ ಟ್ರಂಪ್ ಮಹತ್ವದ ಹೆಜ್ಜೆಯನ್ನ ಇಟ್ಟಿದ್ರು. ಇಂದಿಗೂ ಕೂಡ ಟ್ರಂಪ್ ಜೊತೆ ಕಿಮ್ ಗೆಳೆತನ ಇದೆ. ಇನ್ನೊಂದೆಡೆ ರಷ್ಯಾ ಉಕ್ರೇನ್ ಯುದ್ಧದ ಸಂಬಂಧವು ಶಾಂತಿಯತ್ತ ಗಮನ ಕೊಡಿ, ಯುದ್ಧ ಬೇಡ ಅನ್ನೋ ಅಭಿಪ್ರಾಯಕ್ಕೆ ಕಟಿಬದ್ಧರಾಗಿದ್ರು. ಆದ್ರೆ ಬೈಡನ್ ಪುಟ್ಟ ಉಕ್ರೇನ್ ಕೈಗೆ ಬಂದೂಕನ್ನ ಕೊಟ್ಟು ನೀವು ಹೋರಾಡಿ, ನಾವು ಇರ್ತೀವಿ ಅಂತ ಪ್ರಚೋದಿಸ್ತಾನೇ ಇದೆ. ಯುದ್ಧದಿಂದ ಮುಕ್ಕಾಲು ವಾಸಿ ಉಕ್ರೇನ್ ಸ್ಮಶಾನದಂತಾಗಿದ್ರೂ ಯುದ್ಧದಾಹ ಮಾತ್ರ ಇಂದಿಗೂ ಮುಗಿದಿಲ್ಲ. ಇನ್ನು ಭಾರತದ ಪಾಯಿಂಟ್ ಆಫ್ ವ್ಯೂನಿಂದ ನೋಡಿದ್ರೂ ಟ್ರಂಪ್ ಅಧಿಕಾರ ಹಿಡಿಯೋದ್ರಿಂದ ಬಹಳ ಲಾಭವಿದೆ. ಅಮೆರಿಕ ಫಸ್ಟ್ ಅನ್ನೋ ಸಿದ್ಧಾಂತವನ್ನ ಟ್ರಂಪ್ ಪಾಲಿಸಿದ್ರೂ ಅಲ್ಲಿರೋ ಹಿಂದೂಗಳಿಗೆ ಟ್ರಂಪ್ ಕಡೆಯಿಂದ ಯಾವ ತೊಂದರೆಯೂ ಆಗಿಲ್ಲ. ಬದಲಾಗಿ ಹಿಂದೂ ಹಬ್ಬಗಳಲ್ಲಿ ಭಾಗಿಯಾಗುವ ಮೂಲಕ ನಿಜವಾದ ಜಾತ್ಯತೀತತೆಯನ್ನ ತೋರಿಸಿದ್ದಾರೆ. ತಾವೊಬ್ಬ ಹಿಂದೂ ಅಭಿಮಾನಿ ಅಂತ ಓಪನ್ ಆಗಿ ಹೇಳ್ಕೊಳ್ಳೋ ಟ್ರಂಪ್ ಈ ಬಾರಿ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ದೇಗುಲ ನಿರ್ಮಾಣದ ಬಗ್ಗೆಯೂ ಭರವಸೆ ಕೊಟ್ಟಿದ್ದಾರೆ. ಇದೆಲ್ಲದರಿಂದ ಆಚೆಗೆ ರಕ್ಷಣಾ ವಲಯ ಸೇರಿ ಇತರ ವ್ಯವಹಾರಗಳಲ್ಲೂ ಜಾಗತಿಕ ಮಟ್ಟದಲ್ಲಿ ಭಾರತಕ್ಕೆ ಲಾಭ ಇದೆ. ಉಗ್ರ ಚಟುವಟಿಕೆಯನ್ನ ಮಟ್ಟ ಹಾಕಬೇಕು ಅಂದ್ರೆ ಜಾಗತಿಕ ಮಟ್ಟದಲ್ಲಿ ದಿಗ್ಗಜರ ಬೆಂಬಲ ಬೇಕೇ ಬೇಕು. ಆ ನಿಟ್ಟಿನಲ್ಲಿ ಟ್ರಂಪ್ ಭಾರತಕ್ಕೆ ಆಪತ್ ಬಾಂಧವ ಆಗಲಿದ್ದಾರೆ. ಇನ್ನು ಭಾರತದಲ್ಲಿ ಮೋದಿ, ರಷ್ಯಾದಲ್ಲಿ ಪುಟಿನ್, ಇಸ್ರೇಲ್ನ ನೆತನ್ಯಾಹು ಹಾಗೂ ಉತ್ತರ ಕೊರಿಯಾದ ಕಿಮ್ ಮೋಸ್ಟ್ ಪವರ್ಫುಲ್ ಲೀಡರ್ಸ್ ಅಂತ ಗುರುತಿಸಿಕೊಂಡಿದ್ದಾರೆ. ಅಲ್ಲದೆ ಇವರೆಲ್ಲರ ಅಭಿಪ್ರಾಯ ನಿಲುವುಗಳು ಕೂಡ ಒಂದೇ ರೀತಿ ಇದೆ. ಟ್ರಂಪ್ ಕೂಡ ಇದೇ ಸಾಲಿನಲ್ಲಿ ನಿಲ್ಲೋ ನಾಯಕ ಆಗಿರೋದ್ರಿಂದ ಅವರ ಬರುವಿಕೆಗೆ ಎಲ್ಲರೂ ಕಾಯ್ತಾ ಇದ್ದಾರೆ. ಬಾಂಗ್ಲಾ ಘಟನೆಯಲ್ಲಿ ಹಿಂದೂಗಳ ಮಾರಣ ಹೋಮ ಆಗಿದ್ದನ್ನ ಜಗತ್ತೇ ನೋಡಿದೆ.
ಮೇಲ್ನೋಟಕ್ಕೆ ಮತಾಂಧರು ನಾವೇ ಶಕ್ತಿಶಾಲಿಗಳು ಅಂತ ಕೇಕೆ ಹಾಕ್ತಾ ಇದ್ದಾರೆ. ಆದ್ರೆ ಅವರ ಅಂತ್ಯಕ್ಕೆ ಇದೇ ಘಟನೆ ನಾಂದಿ ಹಾಡಲಿದೆ ಅನ್ನೋದು ಹಲವರ ಅಭಿಪ್ರಾಯ. ಇದೊಂದೇ ಘಟನೆಯನ್ನ ಮುಂದಿಟ್ಟುಕೊಂಡು ಯುರೋಪ್ ಸೇರಿ ಹಲವು ದೇಶಗಳಲ್ಲಿ ಆಗ್ತಾ ಇರೋ ಸಮಸ್ಯೆಗಳ ಕುರಿತು ದನಿಯೇರಿಸಿ ಮಹತ್ವದ ನಿರ್ಧಾರ ತೆಗೆದುಕೊಳ್ಳೋ ಸಾಧ್ಯತೆ ಇದೆ. ಆದ್ರಿಂದ ಟ್ರಂಪ್ ಗೆದ್ರೆ ವಿಶ್ವಮಟ್ಟದಲ್ಲಿ ದೊಡ್ಡ ದೊಡ್ಡ ಬೆಳವಣಿಗೆಗಳು ಆಗೋದು ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇದೆಲ್ಲದಕ್ಕಿಂತ ಮುಖ್ಯವಾಗಿ ಎಲ್ಲರ ಮುಂದಿರೋ ಪ್ರಶ್ನೆ ಏನಂದ್ರೆ, ಟ್ರಂಪ್ ಗೆದ್ದು ಬರೋದು ಪಕ್ಕಾನ ಅಂತ. ಇಲ್ಲೂ ಕೂಡ ಸಾಕಷ್ಟು ವಿಚಾರಗಳನ್ನ ಗಮನಿಸಬೇಕಾಗುತ್ತೆ. ಸದ್ಯ ಹೊರಬಿದ್ದಿರೋ ಮಾಹಿತಿಗಳು, ಸಮೀಕ್ಷೆಗಳ ಪ್ರಕಾರ ಟ್ರಂಪ್ ಗೆಲ್ಲೋ ಸಾಧ್ಯತೆ ಹೆಚ್ಚಿದೆ. 48% ಬೆಂಬಲ ಟ್ರಂಪ್ಗೆ ಇದೆ. ಆದ್ರೆ ಅತ್ತ ಡೆಮಾಕ್ರೆಟಿಕ್ ಪಾರ್ಟಿ ಕೂಡ ದಾಳವನ್ನ ಉರುಳಿಸ್ತಾ ಇದೆ. ಬೈಡನ್ ವಿರುದ್ಧ ಅಪಸ್ವರ ಹೆಚ್ಚಾಗ್ತಾ ಇರೋದನ್ನ ಗಮನಿಸಿರೋ ಪಕ್ಷ ಈ ಬಾರಿ ಕಮಲಾ ಹ್ಯಾರಿಸ್ ಮುಂದೆ ಬಿಟ್ಟಿದೆ. ಅವರೇ ಅಧ್ಯಕ್ಷ ಸ್ಥಾನಕ್ಕೆ ಅನ್ನೋದನ್ನ ಅಧಿಕೃತ ಮಾಡಿದೆ. ಈ ಮೂಲಕ ಅಮೆರಿಕದಲ್ಲಿರೋ ಹಿಂದೂ ವೋಟ್ಗಳನ್ನ, ಭಾರತೀಯ ವೋಟ್ಗಳನ್ನ ಸೆಳೆಯೋ ತಂತ್ರವೂ ಇದೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಟ್ರಂಪ್ ಗೆಲುವನ್ನ ತಡೆಯೋದಕ್ಕೆ ಡೆಮಾಕ್ರೆಟಿಕ್ ಪರ ನಿಂತಿರೋದು ಜಾರ್ಜ್ ಸೊರೋಸ್. ಜಾಗತಿಕ ಮಟ್ಟದಲ್ಲಿ ಹಾಗೂ ಅಮೆರಿಕದಲ್ಲಿ ಟ್ರಂಪ್ ವಿರುದ್ಧದ ಅಭಿಪ್ರಾಯಗಳು ಬರುವಂತೆ ಅಜೆಂಡಾ ಸೃಷ್ಟಿ ಮಾಡ್ತಾ ಇರೋದೇ ಜಾರ್ಜ್ ಸೊರೋಸ್. ಆದರೂ ಇದೆಲ್ಲವನ್ನ ಮೀರಿ ಟ್ರಂಪ್ ಅಧಿಕಾರ ಹಿಡಿದಿದ್ದೆ ಆದ್ರೆ ಕ್ರಾಂತಿ ಆಗೋದು ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಈ ಬಾರಿ ಟ್ರಂಪ್ ಪರವಾದ ಕೂಗು ಹೆಚ್ಚಾಗ್ತಾ ಇರೋದರ ಜೊತೆಗೆ ನಿರೀಕ್ಷೆಗಳು ಹೆಚ್ಚಾಗ್ತಾ ಇದೆ. ನವೆಂಬರ್ನಲ್ಲಿ ಏನಾಗಲಿದೆ ಅನ್ನೋದರ ಮೇಲೆ ಸಾಕಷ್ಟು ವಿಚಾರಗಳು ನಿಂತಿವೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.